ಹಲೋ ಎವ್ರಿವನ್, ಎಲ್ಲರಿಗೂ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತುಂಬ ದಿನಗಳಾಗೋಯಿತು, ಒಂದು 11-12 ಡೇಸ್ ಆಗೋಯಿತು ವಿಡಿಯೋ ಮಾಡದೇನೆ, ಅಪ್ಲೋಡ್ ಮಾಡ್ದೇ. ವಿಡಿಯೋ ಮಾಡಿಲ್ಲ ಅಂತಲ್ಲ, ವಿಡಿಯೋ ಮಾಡಿದ್ದೆ. ಗಣೇಶ ಚತುರ್ಥಿಗೆ ನಾನು ಊರಿಗೆ ಹೋಗಿದ್ದು. ಅದಾದ ಮೇಲೆ ನೆಕ್ಸ್ಟು ನಾನು ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ ಒಂದು ಸಿಹಿ ಸುದ್ದಿ ಹಾಗೆ ಒಂದು ಕಹಿ ಸುದ್ದಿ ಅಂತ. ಸೊ ಮೆಸೇಜ್ ಕೂಡ ಬಂದಿತ್ತು, ಪರ್ಸ್ನಲ್ ಮೆಸೇಜು, ಕಮೆಂಟ್ಸು ಬಂದಿತ್ತು. ಬಟ್ ನನಗೆ ಕೆಲವೊಂದನ್ನು ಪರ್ಸ್ನಲೈಸ್ ಲೈಕ್ ಹೇಳ್ಕೋಬೇಕು ಅನ್ನೋದನ್ನು ಹೇಳ್ಕೊತೀನಿ, ಇನ್ನು ಕೆಲವೊಂದನ್ನು ಹೇಳಬಾರ್ದು ಅನ್ನೋದನ್ನು ಹೇಳೋಕೆ ಇಷ್ಟ ಇಲ್ಲ. ಬಟ್ ವೀಡಿಯೋದಲ್ಲಿ ಕೆಲವೊಂದನ್ನು ನೀವು ನೋಡ್ಬೋದು. ಸೊ ಹಾಗಾಗಿ ಆದ ಕಾರಣ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಲಿ ಇಷ್ಟ ಇರಲಿಲ್ಲ. ಯೂಶ್ವಲಿ ನಾನು ಹಾವೇರಿಗೆ ಬಂದರೆ ರೀಲ್ಸು ಮಮ್ಮಿ ಜೊತೆಗೆಲ್ಲ ಮಾಡ್ತಿದ್ದೆ. ಬಟ್ ಈ ಸರಿ ತುಂಬಾ ಬೇಜಾರಾಗೋಯಿತು ನನಗೆ, ಯಾಕಂದರೆ ನಮ್ಮ ಅಪ್ಪಂಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಅದೊಂದು ರೀಸನ್ನಿಗೆ ನನಗೆ ಏನೋ ವೀಡಿಯೋಸ್ ಆಗಿರ್ಬೋದು ಅದೆಲ್ಲ ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಬಟ್ ಆ್ಯಸ್ ಯೂಶ್ವಲ್ ಲೈಫ್ ಹೇಗಿರುತ್ತೋ ಹಾಗೆ ನನ್ನ ಒಂದು ಲೈಫು ಸೊ ಹೋಗ್ತಾ ಇತ್ತು. ಸೊ ಹಾಗಾಗಿ ಕೆಲವೊಂದು ವೀಡಿಯೋಸ್ಗಳನ್ನ ಮಾಡೋಕ್ಕಾಗದೇ ನಾನು ಎಷ್ಟಾಗುತ್ತೋ ಅಷ್ಟು ಒಂದು ಇದು ಈ ವಿಡಿಯೋನ ಏನಿದೆ ಇವಾಗ ಏನು ವಿಡಿಯೋ ಹಾಕ್ತಾಯಿದ್ದೀನಿ, ಈ ವಿಡಿಯೋ ಬಂದುಬಿಟ್ಟು 15 ದಿನಗಳ ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ನ ನಾನು ತಗೊಂಡು ಒಂದು ವಿಡಿಯೋನ ಮಾಡ್ತಾ ಇರೋದು, ಆಯಿತಾ. ಆ್ಯಕ್ಚುಲಿ ಏನಾಯಿತು ಎತ್ತ ಅಂತ ಹೇಳ್ತೀನಿ. ಬಟ್ ಇವಾಗ ಆ್ಯಕ್ಚುಲಿ ನಾನು ಮತ್ತು ಅಮ್ಮ ರೇಷನ್ ತರೋಕ್ಕೆ, ಸೊಸೈಟಿ ರೇಷನ್ ತೊಗೊಂಬರ್ಲಿಕ್ಕಂತ ಹೋಗ್ತಾ ಇರೋದು. ಅಪ್ಪ ಮತ್ತು ಅಣ್ಣ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಇದೇ ಇನ್ಸಿಡೆಂಟ್ ಆಗಿರೋದು. ಸೊ ಇಲ್ಲಿ ತನಕ ನಾನು ಖುಷಿಯಾಗೇ ಇದ್ದೀನಿ, ನೀವು ನೋಡ್ಬೋದು ವಿಡಿಯೋದಲ್ಲಿ. ಇಲ್ಲಿ ತನಕನೂ ಖುಷಿಯಾಗೇ ಇದ್ದೀವಿ, ಏನೂ ಎತ್ತ ಏನು ಎಂಥದ್ದು ಇರಲಿಲ್ಲ. ಸೊ ಇವಾಗ ನೀವು ನೋಡಬಹುದು, ನಾವಿಬ್ಬರು ರೇಷನ್ ತರಕ್ಕೆ ಹೋಗ್ತಾ ಇದ್ವಿ. ಮತ್ತು ಏನಾಯಿತು ಅಂದರೆ ನೋಡಿ ನೀವೇ. ಸೊ ಪರಿಸ್ಥಿತಿ ಈ ಥರ ಆಗೋಯಿತು. ನಾವು ರೇಷನ್ನು ತಗೊಂಡು ರಿಟರ್ನ್ ಹಾಸ್ಪಿಟ್ಲಿಗೆ ಹೋದ್ವಿ. ಏನಾಯಿತು ಎತ್ತ ಅಂತೆಲ್ಲ. ಸೊ ಪಾಪಂಗೆ ಹುಷಾರಿರಲಿಲ್ಲ. ಆ್ಯಂಡ್ ಏನಾಗಿತ್ತು ಅಂತ ಅಂದರೆ ಕಾಲು ಬಂದುಬಿಟ್ಟು ಗ್ಯಾಂಗ್ರೀನ್ ಥರ, ಅಂದರೆ ಪಾಪಂಗೆ ಶುಗರ್ ಇದೆ. ಸೊ ಆ ಥರ ಆಗಿತ್ತು. ನನಗೆ ಪೂರ್ತಿಯಾಗಿ ಡೀಟೇಲಾಗಿ ಹೇಳೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಮ್ಮ ಹಬ್ಬ ಕೂಡ ಅಷ್ಟೊಂದು ಖುಷಿಯಾಗಿ ಇರಲಿಲ್ಲ. ಏನೋ ಒಂದು ಮಾಡೋಣ ಅಂತ ಅಂದ್ಕೊಂಡು. ಸೊ ನಂಗೆ ಮಾತಾಡೋಕ್ಕೂ ಇವಾಗ ಹೇಗೆ ಅನ್ನಿಸ್ತಾ ಇದೆ ಅಂದರೆ, ಈ ವಿಡಿಯೋಸ್ ಅಪ್ಲೋಡ್ ಮಾಡಬೇಕಾ ಮಾಡಬಾರ್ದಾ ಮಾಡೋಣವಾ ಅನ್ನೋ ಒಂದು ಇದರಲ್ಲೇ ನಾನು ವೀಡಿಯೋನ ನೀಟಾಗಿ ಮಾಡ್ದೇ ನಿಮ್ಗೆ ಯಾವುದನ್ನು ತೋರಿಸ್ಲಿಲ್ಲ ಅಷ್ಟೇ. ಸೊ ಗಣಪತಿ ವಿಸರ್ಜನೆ ಎಲ್ಲ ಮಾಡಿದ್ವಿ. ಮಾಡಿ ಆದಮೇಲೆ ಅಂದರೆ ಸಿಂಪಲಾಗಿ ನಾನು ನಮ್ಮಣ್ಣ ಇಬ್ಬರೇ ಮಾಡಿರೋದಷ್ಟೇ. ಸೊ ಆ್ಯಸ್ ಯೂಶ್ವಲ್ ನಾನು ವರ್ಷ ಮಾಡ್ತಾಯಿದ್ದೆ ಅಲ್ವಾ, ಸೊ ಹಾಗಾಗಿ ಈ ಸರಿ ಅಣ್ಣಂಗೆ ಮೋದಕ ಇದನ್ನು ಮಾಡಿದರು. ಆ್ಯಸ್ ಯೂಶ್ವಲ್ ಏನು ಅಂತಂದರೆ ತುಂಬ ಸರಿ ಆ್ಯಸ್ ಯೂಶ್ವಲ್ ಅಂತ ಯೂಸ್ ಮಾಡ್ತಾಯಿದ್ದೀನಿ ಅನ್ಕೋತೀನಿ, ಬಟ್ it's okay.
ಮೋದಕನ ಬೇಡಿಕೊಂಡು ಮೋದಕ ಇಷ್ಟರ ಒಳಗಡೆ ಮೋದಕ ನನಗೆ ಉಪ್ಪಿನ ಒಂದು ಮೋದಕ ಬರಬೇಕು ಅನ್ನೋದಾಗಿರುತ್ತೆ. ಅಂದರೆ ನಾವು ಬೇಡ್ಕೊಂಡಿರೋದು ಆಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಪ್ರತಿ ವರ್ಷ ಮಾಡ್ತಿದ್ವಿ. ಈ ಸರಿ ಅಣ್ಣ ಮಾಡಲಿ ಅಂತ ಬೇಡ್ಕೊಳಕ್ಕೆ ಕೊಟ್ಟಿರೋದು. ಸೊ ಅದು ಬಂದಿಲ್ವಂತೆ. ಸೊ ನೆಕ್ಸ್ಟು ಅಮ್ಮಂಗೆ ಟ್ರೈ ಮಾಡೋಕೆ ಕೊಟ್ಟೆ. ಆ್ಯಕ್ಚುಲಿ ನಾವು ನೀಟಾಗಿ ಮಾತಾಡಿದ್ದೀವಿ ವೀಡಿಯೋದಲ್ಲೆಲ್ಲ, ಬಟ್ ನನಗೆ ಕೆಲವೊಂದನ್ನು ಹೇಳಿದ್ನಲ್ಲ, ನನಗೆ ಈ ವಿಡಿಯೋ ಸ್ಪೆಷಲಿ ನನಗೆ ಹಂಚ್ಕೊಳ್ಳೋಕೆ ಇಷ್ಟ ಇಲ್ಲ. ಬಟ್ ಇದೊಂದು 12ರಿಂದ 13 ದಿನಗಳ ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ನ ನಾನು ತೊಗೊಂಡ್ಬಿಟ್ಟು ಒಂದು ವೀಡಿಯೋನ ನಾನು ಮಾಡಿರೋದಷ್ಟೆ, ಆಯಿತಾ. ಸೊ ಈ ವರ್ಷ ಮೋದಕ ಬೇಡ್ಕೊಂಡಿರೋದು ಏನಾಗಿರುತ್ತೆ ಏನು ಅಂತ ಯಾರಿಗೆ ಬರುತ್ತೆ ಅಂತ ನೋಡ್ತಾ ಇದ್ವಿ. ಸೊ ಅಣ್ಣಂಗೆ ಬರಲಿಲ್ಲ, ನೆಕ್ಸ್ಟು ಅಮ್ಮಂಗೆ ಕೊಡೋಣ ಅಂತ ಅಂದ್ಕೊಂಡಿದ್ದು. ಅಮ್ಮ ಕೂಡ ಒಂದು 4 ಮೋದಕನ ಅವರು ಕೂಡ ತಿಂದರು, ಬಟ್ ಬರಲಿಲ್ವಂತೆ, ಆಯಿತಾ. ನಾನು ಅವನಿಗೆ ಕೇಳ್ತಾ ಇದ್ದೆ ಏನು ಬೇಡ್ಕೊಂಡಿದ್ದೆ ಏನು ಬೇಡ್ಕೊಂಡಿದ್ದೆ ಅಂತ. ಅವನು ಹೇಳಲಿಲ್ಲ, ಅದೆಲ್ಲ ಹೇಳಬಾರ್ದು ಅಂತ ಹೇಳ್ದ. ಅದಾದಮೇಲೆ ನೆಕ್ಸ್ಟ್ ಈಗ ಅಮ್ಮಂಗೆ ಕೊಡ್ತಾಯಿದ್ದೀನಿ. ಇವಾಗ ಅಮ್ಮ ಏನು ಬೇಡ್ಕೊಂಡ್ರು ಏನು ಅವ್ರಿಗೆ ಬರುತ್ತಾ ಬರಲ್ವಾ ನೋಡೋಣವಾ. ಓಕೆ, ಈಗ ಅವನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾನೆ. ಆ್ಯಕ್ಚುಲಿ ನಮ್ಮಣ್ಣ ಅಪ್ಪಂಗೆ ಊಟ ಕೊಡಬೇಕಿತ್ತಲ್ವ, ಸೊ ಅದೇ ಅವನಿಗೆ ಹೊರಟ ಅವನು. ಸೊ ಇವಾಗ ಅಮ್ಮಂಗೆ ಕೊಡ್ತಾಯಿದ್ದೀನಿ. ಸೊ ಅಮ್ಮ ಬೇಡ್ಕೊಳ್ಳೋದು ಏನು ಅಂತ ಗೊತ್ತಲ್ವ, ಅಪ್ಪಂಗೆ ಹುಷಾರಾಗಬೇಕು ಅನ್ನೋದು ಅದೇ ಆಗಿರುತ್ತೆ ಅಷ್ಟೇ. ಹಾಗೆ ಅವ್ರು ಕಾಮಿಡಿ ಮಾಡಿಕೊಂಡು ತಿಂತಾಯಿದ್ರು. ನೋಡೋಣ ಏನಾಗುತ್ತೆ ಅಂತ. ಓಕೆ, ಸೊ ಫಸ್ಟ್ ಒನ್ ತಿಂತಾಯಿದ್ದಾರೆ, ಬರಲಿಲ್ಲ. Next second one. Actually ನಾನು ಮಾಡಿದ್ನಲ್ಲ, ಸೊ ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದು ನಾನು ಬೇಡ್ಕೊಂಡಿದ್ದು ಬಂದಾಗಲೆಲ್ಲ ಅದು ನೆರವೇರಿದೆ. ಸೊ ಹಾಗಾಗಿ ನಾನು ಇದನ್ನು ನಂಬ್ತೀನಿ. ಸೊ ಬರಲಿಲ್ವಂತೆ, ಇವಾಗ ನನಗೆ ಕೊಡ್ತಾ ಇದ್ದಾರೆ. ಸೊ ನಾನು ತಿಂತೀನಿ ಇವಾಗ, ಓಕೆನಾ. ಬಟ್ ಇದರಲ್ಲಿ ವೀಡಿಯೋ ಶೂಟ್ ಆಗಿಲ್ಲ. ಆ್ಯಕ್ಚುಲಿ ನನಗೆ ಅದು ನಾನು ಕೂಡ ಬೇಡ್ಕೊಂಡಿದ್ದೆ, ಅದನ್ನು ನಾನು ಹೇಳಲ್ಲ, ನನಗೆ ಅದು ನೆರವೇರುತ್ತೋ ಅಂತ ಅಂದ್ಕೊಂಡಿದ್ದೀನಿ. ಅದನ್ನ ನಾನು ಮುಂದಿನ ವರ್ಷ ನಿಮಗೆ ಹಂಚ್ಕೊಳ್ತೀನಿ ನಾನು ಏನು ಬೇಡ್ಕೊಂಡಿದ್ದೆ ಅಂತ. ಸೊ ನಾನು ಕೂಡ ನೆಕ್ಸ್ಟು ನೋಡಿಕೊಂಡು ಅಪ್ಪನ್ನೆಲ್ಲ ನೋಡಿಕೊಂಡು ಊರಿಗೆ ಹೊರಟಿದ್ದೀನಿ ನಾನು. ಸಂಡೇ ನೈಟ್ ಊರಿಗೆ ಹೊರಟೆ, ಯಾಕಂದರೆ ನಾನು ಕೂಡ ಆಫೀಸ್ ಇದೆ, ಮತ್ತು ನಾನು ಮದುವೆ ಇದೆ, ಆಫೀಸು ಮತ್ತು ರಜೆ ಹಾಕ್ಕೋಬೇಕು. ಆ್ಯಂಡ್ ಆಲ್ಸೋ ನನಗೆ ಹುಷಾರಿರಲಿಲ್ಲ. ಅಂದರೆ ನನಗೆ ಹೇಗಾಗೋದು ಅಂತ ಅಂದರೆ, ಒಂದು ಸ್ವಲ್ಪ ಮಳೆಯಲ್ಲಿ ನೀನು ನೆನ್ಕೊಂಡ್ರೆ ನನಗೆ ಚಳಿ ಜ್ವರ ಬಂದಂಗೆ ಆಗೋದು, ಶೀತ ಆಟೋಮೆಟಿಕ್ಕಾಗಿ ಹಾಕಿರೋ ಆಗ್ಬಿಡೋದು ನನಗೆ. ಸೊ ಹಾಗಾಗಿ ಇದೊಂದು ಸಿಕ್ಕಾಪಟ್ಟೆ ಇದಾಯಿತು. ಸೊ ಹಾಸ್ಪಿಟ್ಲಿಗೆ ಹೋಗಿ ಅಪ್ಪಾಜಿನ ಮಾತಾಡಿಸ್ಕೊಂಡು ಅಲ್ಲಿಂದ ನಾನು ಹೊರಟಿದ್ದೀನಿ. ಇವಾಗ ಇಷ್ಟು ಬೇಜಾರು ಅನಿಸುತ್ತೆ ಅಂತಂದರೆ ಸಮ್ಟೈಮ್ಸ್ ಲೈಫು ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತಿದೆ ಅನ್ನೋದೇ ಗೊತ್ತಾಗಲ್ಲ. ಬಟ್ ಅಂದ್ರೂ ಎದೆಗುಡ್ದೇ ಓಕೆ, ಹೇಗೆ ಹೋಗುತ್ತೋ ಲೈಫ್ ಆಗೋಗೋಣ, ಆಗೋದೆಲ್ಲ ಒಳ್ಳೆಯದಕ್ಕೆ ನೋಡೋಣ ಅಂತ ಅಂದ್ಕೊಂಡು ನಾನು ಓಕೆ ಧೈರ್ಯದಿಂದ ಏನೇ ಆಗಲಿ ಓಕೆ, ಇಷ್ಟು ವರ್ಷಗಳ ಕಾಲ ನಾನು ಏನೇ ಒಂದು ಆದ್ರೂ ನಾನು ಎದೆಗುಂಡಿಲ್ಲ. ಸೊ ಹಾಗಾಗಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೊರಟಿದ್ದೆ. ಟ್ರೈನ್ ಬುಕ್ ಮಾಡ್ಕೊಂಡಿದ್ದು. ಸೊ ಬೆಳಗ್ಗೆ ಆಯಿತು, ಇನ್ನೇನು ಹೋಗಬೇಕು, SMVTಗೆ ರೀಚ್ ಆಗ್ತಾ ಇತ್ತದು. ಸೊ ಒಂದೊಳ್ಳೆ ನಿದ್ದೆ ಆಯಿತು. ಆ್ಯಕ್ಚುಲಿ ನಿದ್ದೆ ಇರಲಿಲ್ಲ, ನೀಟಾಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ಅಲ್ಲಿಂದ ಹೊರಟ್ವು ಆಫೀಸಿಗೆ. ಇದು ಆ್ಯಕ್ಚುಲಿ ಇದು 2 ಡೇಸ್ ಆದಮೇಲೆ ಇದು ಈ ವಿಡಿಯೋ ಇದಾಗಿರೋದು. ನಾವು ಆಫೀಸಿಂದ ಶಾಪಿಂಗ್ ಅಂತ ಬಂದಿದ್ದು. ಸೊ ಇಲ್ಲೂ ಕೂಡ ನಾನು ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ನಾವೆಲ್ಲ ನೀಟಾಗಿ ವೀಡಿಯೋ ಆಗಿದೆ, ಬಟ್ ಆಲ್ಸೋ ನನಗೆ ಅಷ್ಟೊಂದು ಕಂಫರ್ಟ್ ಇಲ್ಲ ಹಾಕೋದಕ್ಕೆ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತಾ ಇರೋದು. ಸೊ ಇಲ್ಲಿ ನಾನೊಂದು ಕುರ್ತಾ ತಗೊಂಡೆ ಆ್ಯಕ್ಚುಲಿ. ಅದೇನೋ ಹೇಳಿದ್ರಪ್ಪ, ನಂಗೆ ಗೊತ್ತಿಲ್ಲ, ಬಟ್ 1st Time ನಾನು ಅದನ್ನು ಆ ಥರದ್ದೊಂದು ತೊಗೊಂಡಿರೋದು. ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಸೊ ನಾವೆಲ್ಲ ಶಾಪಿಂಗ್ ಮಾಡಿಕೊಂಡು ರಿಟರ್ನು ಆಫೀಸಿಗೆ ಹೋಗ್ತಾಯಿದ್ವಿ. ಇದೊಂಥರ ಮಿಕ್ಸ್ಚರ್ ಆಫ್ ಒಂದು ವೀಡಿಯೋ ಅಂತ ಹೇಳ್ಬಹುದು. ಫುಲ್ ಮಿಕ್ಸ್ಚರು ವೀಡಿಯೋ ಆಯಿತಾ. ನನಗೆ ನಾನು ಹೇಳಿದ್ನಲ್ಲ, ಕಂಟಿನ್ಯೂ ಆಗಿ ಒಂದಿಷ್ಟು ವೀಡಿಯೋಸ್ ಮಾಡೋಕ್ಕಾಗಿಲ್ಲ ನನಗೆ. ಸೊ ಹಾಗಾಗಿ ನಾನು ಇದೊಂದು 15 days, 12 to 15 days ಕ್ಲಿಪ್ನ ನಾನು ಒನ್ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. I think so ಯಾರು ಕೂಡ ಮಾಡಿಲ್ಲ ಅನ್ಕೋತೀನಿ ನಾನು. ಅಲ್ಲಿ ಯಾರು ಯೂಟ್ಯೂಬ್ ಚಾನಲಲ್ಲಿದ್ದಾರೋ ಈ ಥರದ ವೀಡಿಯೋ ಯಾರೂ ಮಾಡಿಲ್ಲ ಅನ್ಕೋತೀನಿ ನಾನು. ಸೊ ನಾನೇ ಫಸ್ಟ್ ಏನೋಪ್ಪ 15 ದಿನಗಳನ್ನ ವೀಡಿಯೋ ಕ್ಲಿಪ್ನ ನಾನು ಒನ್ ಡೇ ಹಾಕ್ತಾ ಇರೋದು, ಇದು 1st time ಅನಿಸುತ್ತೆ. ಎಸ್ ಗಾಯ್ಸ್, ಇವಾಗ ಮಲಗೋ ಸಮಯ. ಮಲ್ಕೊಂಡು ಬೆಳಗ್ಗೆ ಎದ್ದು ಬೆಳಗ್ಗೆ ಮತ್ತೆ ಹೊಸ ಒಂದು ಇದು ಇದೆ. ಇದೊಂದು ನಾನು ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ, ಯಾಕಂದರೆ ಅಷ್ಟು ಮಿಕ್ಸ್ಚರ್ ಆಗಿಬಿಟ್ಟಿದೆ ವೀಡಿಯೋ. ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಮಿಕ್ಸ್ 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 ಮಿಕ್ಸ್ಚರ್ ಆಗಿಬಿಟ್ಟಿದೆ ವೀಡಿಯೋಸೆಲ್ಲ. ಅದಕ್ಕೊಂದು ತಾಳನೂ ಇಲ್ಲ, ತಂತಿನೂ ಇಲ್ಲ, ಕಾಂಟೆಂಟ್ ಇಲ್ಲ, ಲಿಟ್ರಲಿ ಅದೊಂಥರ ವಿಚಿತ್ರವಾಗಿದೆ. ಸೊ ನಾವು 3:20ಕ್ಕೆ ಎದ್ದಿದ್ದೀವಿ. ಎದ್ಬಿಟ್ಟು ಎಲ್ಲಿಗೆ ಹೋಗ್ತಾಯಿದ್ದೀವಿ ಗೊತ್ತಾ? ಮದುವೆಗೆ. ಸೊ ನೀವು ನೋಡಿರ್ಬೋದು, ಲಾಸ್ಟ್ ವೀಡಿಯೋಸ್ಗಳೆಲ್ಲ ನೋಡಿರ್ಬೋದು ನೀವು ವ್ಲಾಗ್ಸಲ್ಲಿ. ಮದುವೆ ಅಂದರೆ ಚಿಕ್ಕಪೇಟೆದ್ದು ಶಾಪಿಂಗ್ಸು, ಯಾರ ಮದುವೆ ಏನು ಅಂತ ಗೊತ್ತಿರುತ್ತಲ್ಲ. ಸೊ ಆ ಮದುವೆಗೆ ಹೊರಟಿರೋಕೆ ರೆಡಿ ಆಗಿರೋದು ಇವಾಗ. ಸೊ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಹೊರಗಡೆ ಮನೆಯಿಂದ ಹೊರಗಡೆ ಬರೋಷ್ಟರಲ್ಲಿ 4:10 ಆಗಿತ್ತು. ಟ್ರೈನ್ ಇರೋದು 5 ಗಂಟೆ. ಸೊ ನೆಕ್ಸ್ಟು ಮದುವೆ ವ್ಲಾಗ್ ಬರುತ್ತೆ, ಓಕೆನಾ? Okay, bye bye, love you all.